DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂತ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂತ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂತ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂತ ಪ್ರಶ್ನೆಯೂ ಕೂಡ ಇದೆ.
DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದು ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ.
DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದ್ ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದ್ ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದ್ ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. DCM DK Shivakumar high command ವಿರುದ್ಧ ಅಸಮಾಧಾನಗೊಂಡ್ರ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ದೆಹಲಿಗೆ ಹೋದ್ರು rahul gandhi ಅವರು ಭೇಟಿಯಾಗ್ಲಿಲ್ಲ, ಅವ್ರು ಅನ್ಕೊಂಡಂತೆ ಕಾಂಗ್ರೆಸ್ನಲ್ಲಿ ನಡೀತಾ ಇಲ್ಲ. ಒಂದ್ ರೀತಿ ಅಸಮಾಧಾನಗೊಂಡಿರುವಂತಹ dk shivakumar ಈಗ ತಮ್ಮ ಆಪ್ತ ಶಾಸಕರು, ತಮ್ಮ ಬಣದ ಶಾಸಕರ ಪರೇಡ್ ಅನ್ನ ಹೈಕಮಾಂಡ್ ಮುಂದೆ ನಡೆಸಿದ್ದಾರೆ ನವೆಂಬರ್ 21ಕ್ಕೆ. ಇದೇ ವಿಚಾರಕ್ಕೆ ಅವರು ಪರೇಡ್ ನಡೆಸಿದ್ರ? ಹೈಕಮಾಂಡ್ ನಾಯಕರ ನಡೆಯಿಂದ dk shivakumar ಕೆರಳಿದ್ರ? ಈ ಎಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇರೋದು. ಈ ಅಸಮಾಧಾನ ಸಿಟ್ಟಿನಿಂದಾನೇ 21ನೇ ತಾರೀಕು ಆಪ್ತರ ದೆಹಲಿ ಪರೇಡ್ ಅನ್ನ ಮಾಡಿಸಿದ್ರ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ.